ಇನ್ನೋಣ.
ಅಕ್ಕ, ಹೇಗಿದೆ ಫಿಶ್?
ತುಂಬ ಚೆನ್ನಾಗಿದೆ. ಅಮ್ಮ ಹೇಳಿದ್ರು ಚೆನ್ನಾಗಿದೆ ಫಿಶ್ ಫ್ರೈ ಮಾಡಿದ್ದುಂಟು ತಿನ್ನು ಅಂತ ಹೇಳಿ. ಟೇಸ್ಟ್ ಇದೆ.
ಮತ್ತು ಇವಾಗ ಶೂಟಿಂಗ್ ಎಲ್ಲ ಫಿನಿಶ್ ಆಯಿತು ಅದು ಅಕ್ಕ ಅವ್ರು ಹೇಳ್ಬೇಕು.
ನಮಗೆ ಭಯ ಭಯ, ಅಕ್ಕಪಕ್ಕದ ಮನೆಯವರೆಲ್ಲ ಏನ್ ಅನ್ಕೋತಾರೋ ಏನೋ, ಗೇಟ್ ಎಲ್ಲ.
ಹಾ, ಯಾರ ಯಾರ ಗೇಟು.
ಹೌದು,
ನಾನು ಬಾವಂಗೆ ಹೇಳ್ತಿದ್ದೆ, ಬಾವ ನಾನೆಲ್ಲ ತಟ್ಬಿಟ್ಟು ಹೊಡೀತೀನಿ, ನೀವುಗಳು ಹೋಗ್ತೀರ.
ಹೌದು, ತುಂಬ ಇದಿತ್ತಂದ್ರೆ.
ಅದು ಇವಾಗ ಮುಸುಕು ಮುಸುಕು ಹಾಕೊಂಡಿದ್ದಲ್ಲ.
ಹ್ಮ್
ಅವ್ನು ಬೇರೆ, ವೇಣು ಬೇರೆ ಮಾಸ್ಕ್ ಹಾಕೊಂಡು ಮುಸ್ಕು ಮತ್ತು ಒಂದು ಫುಲ್ ಬೆಡ್ಶೀಟ್ ಹೊತ್ಕೊಂಡು ಕೂತಿದ್ದ.
ಹೌದು.
ಅದೇ ಟೈಮಿಗೆ ಪೊಲೀಸವರು, ಅಂದರೆ ಏನಾಗ್ತಿದೆ ಏನೋ ಅಂತ ಅಂದ್ಬಿಟ್ಟು ಆಮೇಲೆ ಹೇಳಿದ್ವಿ ಈ ಥರ ಶೂಟಿಂಗು ಅದು ಇದು ಅಂತ.
ಹ್ಮ್
ಸೊ ಒಂದು ಹಾಫ್ ಆನ್ ಅವರ್, 1 ಅವರ್ ಆಯ್ತಾ ಅಕ್ಕ?
ಮತ್ತು
ಹ್ಮ್
1 ಅವರ್ ಆಯಿತು ಶೂಟಿಂಗ್.
ಆಯ್ತು.
ಸೊ ನೋಡಿ, ಕೇವಲ ಒಂದು ಇನ್ಸ್ಟಾಗ್ರಾಮ್ 60 ಸೆಕೆಂಡ್ ವಿಡಿಯೋಗೆ ಹೇಳೋಕ್ಕಾಗಲ್ಲ, 50 ಸೆಕೆಂಡ್ ಇಲ್ಲ 45 ಸೆಕೆಂಡ್ಸ್ ಬರ್ಬೋದು.
60 ಸೆಕೆಂಡ್ ವಿಡಿಯೋಗೆ ಮತ್ತೆ ಅಷ್ಟೇ ಬರಲ್ಲ. ಹೌದು.
ಸೊ ಅಷ್ಟಕ್ಕೆ 1 ಅವರ್ ನಮಗೊತ್ತು ಎಷ್ಟು ಕಷ್ಟಪಟ್ವಿ ಅಂದ್ಬಿಟ್ಟು.
ಹೌದು ಮತ್ತೆ.
ಸೊ ಹೌದು, ಮತ್ತೆ ಪ್ರಿಯಾ ಅಕ್ಕ, ಬಾಬಾ, ಹುಡುಗರು ಎಲ್ಲರೂ ನಾಳೆ ಹೊರಡ್ತಿದ್ದಾರೆ.
ನಾಳೆ ಹೋಗಿ
3 ಡೇಸ್
ಮಂಡೇ ಬಂದದಲ್ಲ, ಸಂಡೇ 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 ಬಂದದ್ದು.
ಸಂಡೇನಾ?
ಸಂಡೇ ಒಳ್ಳೆ ಸರ್ಪ್ರೈಸ್ ಕೊಟ್ಟರು, ನಾಳೆ ಬೇಜಾರು.
ಹಾಂ, 4 ಡೇಸ್ ಆಯಿತು. ಸೊ ನಾಳೆ ಹೋಗ್ತಾರೆ, ಅದೇ ಬೇಜಾರು. ಜೊತೇಲಿದ್ದಾಗ ಓವರ್ ಟೈಮಲ್ಲಿ ಗೊತ್ತಾಗುತ್ತೆ. ಸೊ ಓಕೆ, ಇನ್ನು ನಾಳೆ ಬೆಳಿಗ್ಗೆ ಪ್ರಿಯಾ ಅಕ್ಕ ಹೋಗ್ಬೇಕಾದ್ರೆ ಸಿಗ್ತೀವಿ.
ಹ್ಮ್ ಓಕೆ, ಎಲ್ಲರೂ ಆಯಿತು, ಸುಸ್ತಾಗಿದೆ ತುಂಬ, ಎಲ್ಲರಿಗೂ ಕೂಡ ಟಯರ್ಡ್ ಆಗಿದೆ ಈಗ. ಏನೋ ಅಂಥದ್ದಿಂಥ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿ ಹಾಕ್ತಾ ಇದ್ದೀವಿ ಅಷ್ಟೇ. ಸಪೋರ್ಟ್ ಮಾಡಿ ತುಂಬ ಇವರಿಗೆ. ತುಂಬ ಪ್ರೀತಿ ಕೊಟ್ಟಿದ್ದೀರಾ ಆಲ್ರೆಡಿ ನೀವು, ನಾನು ಹೇಳಬೇಕಂತ ಇಲ್ಲ. ಆದರೆ ಇನ್ನೂ ಕೂಡ ಪ್ರೀತಿ ಜಾಸ್ತಿ ಜಾಸ್ತಿ ಕೊಡ್ತಾ ಇರಬೇಕು, ಆ ಪ್ರೀತಿ ಕಮ್ಮಿ ಆಗಬಾರ್ದು ಯಾವಾಗಲೂ. ಹಾಗೆ ತುಂಬ ಪ್ರೀತಿ ಕೊಡಿ ನನ್ನ ತಮ್ಮಂದಿರಿಗೆ, ಇನ್ನೂ ಕೂಡ ಚೆನ್ನಾಗಾಗಲಿ ಇಬ್ಬರು ಅಂತ ಹೇಳಿ.
Thank you ಅಕ್ಕ.
Thank you ಅಕ್ಕ, thank you so much. Bye bye, take care,
Good night.
good night.
Bye.
Hmm.
Many more happy returns of the day
ಹಾ,
Of the day ಅಲ್ಲ,
advance.
ಅಡ್ವಾನ್ಸ್ ಅಲ್ಲ.
ಅಡ್ವಾನ್ಸ್ ಅಲ್ಲ.
ಹಾಂ, ನಾಳೆನೇ ಒಂದು, ನಾಳೆ
ಓ, ನಾಳೆನೇನಾ?
ನಾಳೆ ಇವತ್ತು 31st. ಇವತ್ತು ಫಸ್ಟಾ?
ಇವತ್ತು 30.
ಫಸ್ಟು.
ಇವತ್ತು ಫಸ್ಟಾ?
ಓ, ಫಸ್ಟಾ ಇವತ್ತು?
ಹಾಂ, ಇವತ್ತು ಫಸ್ಟು.
ಓ, ನಾನು 31st ಅನ್ಕೊಂಡಿದ್ದೀನಿ.
ಇವತ್ತು ಫಸ್ಟಾ?
ಹ್ಞೂ.
ಓ,
ನಾಳೆ ಅಲ್ಲಿ ಬರುದು ಸೀದಾ.
ಮತ್ತು ನಿನ್ನ 18ನೇ ವರ್ಷದ ಬರ್ಡೇ ತುಂಬ ಚೆನ್ನಾಗಿ ಸಕ್ಸಸ್ಫುಲ್ಲಿ ಆಗಲಿ. ಮತ್ತು ನೀನು ಅಂದ್ಕೊಂಡಿದ್ದೆಲ್ಲ ಸಿಗಲಿ ನಿನಗೆ. ನಿನ್ನ ಇನ್ನೂ ಎತ್ತರಕ್ಕೆ ಬೆಳೀಲಿ, ಲೈಫ್ ತುಂಬ ಚೆನ್ನಾಗಿರಲಿ.
ನಿನ್ನ ಲೈಫು ತುಂಬ ಚೆನ್ನಾಗಿರಲಿ.
God bless you,
ಏಯ್, ಲೆಫ್ಟ್ ಹ್ಯಾಂಡಲ್ಲಿ ಮಾಡ್ತಾನೆ.
God bless you. ಚೆನ್ನಾಗಿರು, ಓಕೆನಾ?
Many more happy returns of the day in advance.
Advance ಅಲ್ಲ, ಅಲ್ಲಿ ಬರ್ಲಿ.
<laughs>
ಓಕೆ.
ಮತ್ತೆ ಕಂಟಿನ್ಯೂ ಇಷ್ಟೇ ಇಷ್ಟೇ ನಿಮ್ದು?
ಏನು?
ಜಾಸ್ತಿ ಹೇಳಿ.
ಓ, ಜಾಸ್ತಿ ಹೇಳಕ್ಕ.
ಹಾ.
ಸೊ ಈ ವರ್ಷ ನಿನ್ನ ಲೈಫಲ್ಲಿ ನೀನು ಅನ್ಕೊಂಡಿದ್ದೆಲ್ಲ ನೆರವೇರ್ಲಿ.
ಹಾ.
ಆಮೇಲೆ ಇನ್ನೂ ಚೆನ್ನಾಗಿ ಓದು.
ಹಾ.
ನಿಮ್ಮ ಇಡೀ ಕಾಲೇಜ್ಗೆ ನೀನು ಒಬ್ಬರೇ ಡಿಸ್ಟಿಂಕ್ಷನ್.
<laughs>
ಆಮೇಲೆ
ಎಲ್ಲರೂ ಬರಲಿ, ಬಟ್ ಅವ್ರಿಗಿನ್ನ ಒಂದು ಮಾರ್ಕ್ಸ್ ಜಾಸ್ತಿ ತೆಗಿ.
ಅದೇ ಅದೇ ಅವ್ರಿಗಿಂತ ಹೇಳ್ತಿರೋದು ನಾನು, ಎಲ್ಲರೂ ಫಸ್ಟ್ ಕ್ಲಾಸ್ ಬರಲಿ, ನೀನು ಡಿಸ್ಟಿಂಕ್ಷನ್ ಬಾ ಅಂತ ಹೇಳ್ತಿರೋದು.
ಹಾ.
ಮತ್ತೆ ನಿನ್ನ ಲೈಫಲ್ಲಿ ಫುಲ್ ಹ್ಯಾಪಿನೆಸ್ ಜಾಸ್ತಿ ತುಂಬಲಿ.
ಹ್ಮ್.
ಓಕೆ, ನಿನ್ನ ಗರ್ಲ್ ಫ್ರೆಂಡ್ನೇ ಮದುವೆ ಆಗು.
ಗರ್ಲ್ ಫ್ರೆಂಡ್ ಇಲ್ಲ. ಮತ್ತೆ
ಅಷ್ಟೇ ಸಾಕು ಈಗ.
ಅಷ್ಟೇ.
ಮುಂದಿನ ವರ್ಷಕ್ಕೆ ಮಾಡ್ತೀನಿ ಇನ್ನೂ ಬೇರೆ.
ಹಾ.
Okay,
Thank you, thank you.
Daddy ಇರ್ತಾರಲ್ಲ.
ನೀನು ಯಾರು ಇಲ್ಲಿ ಬಂದದ್ದು?
ಕ್ಲೀನ್ ಮಾಡಿ.
Thank you.
ಬಾ ಶಾಕು.
ಯಾವತ್ತು ಬರ್ತಡೇ ನಿಂದು?
ನಾಳೆ ಅಮ್ಮ.
ಓ, ನೂರಾರು ವರ್ಷ ಚೆನ್ನಾಗಿ ಬದುಕಿ ಬಾಳಪ್ಪ. ಚೆನ್ನಾಗಿ ಓದಿ ಚೆನ್ನಾಗಿ ಮುಂದೆ ಬಂದು ಒಳ್ಳೆ ಹೆಸರು ತಗೋಬಾ. ಬಾಯ್ ಬರ್ಲಾ?
Bye
ಬಾಯ್.
ಬಾಯ್ ಅಮ್ಮ.
ಬಾಯ್.
ಇಲ್ಲ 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 ಇಲ್ಲ, ಬಾಯ್ ಅಮ್ಮ.
ಇರ್ರಿ ಇರ್ರಿ, ಇನ್ನೊಂದ್ 2 ದಿವಸ ಆರಾಮಾಗಿ ಇರ್ಬೋದಾಗಿತ್ತು.
ಹಾ, ಇನ್ನೊಮ್ಮೆ ಬರ್ತೀನಮ್ಮ. ನಿಮ್ದು ಮನೆಯಲ್ಲ ಆಗ್ಲಿ, ಆಮೇಲೆ ಬರ್ತೀವಿ.
ಹ್ಞೂ.
ಒಂದ್ ತಿಂಗಳು ನಿಂತು ಹೋಗ್ತೀವಿ.
ನಿಜವಾಗ್ಲು ಅದಕ್ಕಿಂತ ಭಾಗ್ಯ ನಮ್ಗೆ ಇನ್ನೇನಿಲ್ಲ. ಸರಿ, ಬರ್ಲಾ?
ಆಯ್ತಮ್ಮ.
ಬಾಯ್ ಅಮ್ಮ.
ಬರ್ತೀನಿ.
ಮಲ್ಲಿಗೆಯ ಯೌವನ ನೀನೇನೆ, ಬೇಲೂರ ಶಿಲ್ಪದ ಸಣ್ಣ ನೀನೇನೆ. ಓಕೆ, ಇವಾಗ ಹೊರಡ್ತಿದ್ದಾರೆ. ಬೇಜಾರಾಗ್ತಾ ಇದೆ, ಅಳ್ತಾ ಇಲ್ಲ ಕಣ್ಣು.
ಲವಿ ಅಳ್ತಾವನೆ.
ಹುಷಾರಾಗಿ ಹೊರಟ್ ಬನ್ನ.
ಎಂತ?
ಬಾಯ್ ಬಾಯ್ ಮಾಮ.
ಹುಷಾರಾಗಿ ಹೋಗ್ಬರ್ರಿ. ಏನು
ಹಾ, ಆಯ್ತು.
ರಾಯ್ ಬರ್ಡೇ ಚೆನ್ನಾಗಿ ಮಾಡಿ.
ಆಯ್ತು, ಅಡ್ವಾನ್ಸ್ ಆಗಿ ವಿಶ್ ಮಾಡಿ.
ಮಾಡಿದೆ ಆಗ್ಲೇ.
ಮಾಡಿದ್ರಾ?
ಅಮ್ಮ, ಎಷ್ಟು ಸೆಕೆ ಇಲ್ಲಿ
ಟಾಪ್ போடுங்க அதை.
ಇಲ್ಲಿ
ಒಳಗೆ.
ಹಾ, ಹಂಗೆ ಹೇಳು. ಮಂಗಳೂರಿಗೆ ಹೋಗಂಗ ಆಗಿದ್ಯಾ ಅಲ್ಲಿ?
ಹಾ ಹೌದು, ಕಾರಲ್ಲಿ ಮಂಗಳೂರು ಬಂತು.
ಚಂದ ಉಂಟಾ?
ಎಂತ?
ಅಲ್ಲ, ಚೂರ್ ಗಾಳಿ ಬಂದ್ರೆ ಚಳಿ ಚಳಿ ಅಂತೀರಾ, ಬಿಸಿಲು ಬಂದ್ರೆ ಶೆಕೆ ಶೆಕೆ ಅಂತಾರೆ.
ವೈಟ್.
ಆಯ್ತು, ಅರ್ಜುನ್ ಹಾಗೂ ವೆಂಕಿ ಟಾಟಾ. ಹೋಗುದು ನಾವೆಲ್ಲ.
ಹುಷಾರಾಗಿ ಹೊರ್ಟ್ ಬನ್ನಿ.
ತುಂಬಾ ಖುಷಿ ಆಯ್ತು ಅಕ್ಕ ನೀವು ಬಂದಿದ್ದು.
ನಾವೇನ್ ಗೊತ್ತಾ ಅಕ್ಕ, ವಿಡಿಯೋಗೆ ಬಂದ್ಬಿಡ್ತೀನಿ. ನಾವೇನ್ ಗೊತ್ತಾ, ನಾವೇ ಇದ್ದಾಗ 1 ಅವರ್ ಹೋಗು ಹೋಗು ಬೇಗ ಹೋಗು ಅಂದ್ರೂ ಹೋಗಲ್ಲ. ಸೊ ಇವಾಗ 4 ದಿನ 4 ಗಂಟೆ ಥರ ಹೊಂಟೋಯ್ತು.
ಅದು ಹಾಗೆ.
ಇವಾಗ ಬೇಜಾರಾಗ್ತಿದೆ ನಮಗೆ. ಇವತ್ತೊಂದು ದಿನ ಎಲ್ಲ ಫುಲ್ಲು ಬೇಜಾರಾಗಿರುತ್ತೆ.
ಅಂದ್ರೆ ಆ ಒಂದು ಮೈಂಡ್ ಹಂಗೆ ಇರುತ್ತೆ ಅದು.
ಸಾಪು ಕೂತಿರ್ತೀವಿ.
ನಾಳೆ ಸರಿಯಾಗುತ್ತೆ.
ಅದೊಂದು
ಮತ್ತೆ ಕೆಲಸದಲ್ಲಿ ಬ್ಯುಸಿ ಆಗ್ತೀರಲ್ಲ, ಅವಾಗೆಲ್ಲ ಸರಿಯಾಗುತ್ತೆ.
ಹುಷಾರಾಗಿ ಹೊರ್ಟ್ ಬನ್ನಿ.
ಓಕೆ ಓಕೆ, ಬಾಯ್ ಬಾಯ್.
ಇದು ಒಳ್ಳೆ ಚೂಚೂರು ದೂರ ಇದೆ.
ಮೆಸ ಮುಗಿಯರೆ.
ಬಾಬಾ
ಬಾಯ್ ಬಾಯ್.
Thank ಯು ಬಂದಿದ್ದಕ್ಕೆ ಇಲ್ಲಿವರೆಗೂ ನಮಗೋಸ್ಕರ.
ಹುಷಾರಾಗಿ ಹೊರ್ಟ್ ಬನ್ನಿ ಅಪ್ಪ.
ಪಾಪ ಅಕ್ಕ ಬಾವ ನಮಗೋಸ್ಕರನೇ ಬಂದಿದ್ದವರು. ಸೊ thanks ಅಕ್ಕ ಬಾವ.
ಯಾಕೆ ಮತ್ತೆ ಯಾರಿಗೋಸ್ಕರ ಬರ್ಬೇಕು?
ಹಂಗಲ್ಲ,
ಹಾ,
ಬಟ್ ಅಷ್ಟು ಕೆಲಸ ಎಲ್ಲ ಇದ್ದು, ಅಷ್ಟು ಮನೆಯದೆಲ್ಲ ನಿಮ್ಮದೇ ಒಂದಷ್ಟು ಟೆನ್ಷನ್ಸ್ ಇದ್ರು ನಮಗೋಸ್ಕರ ಬಂದಿದ್ದೀರಾ.
ಸುಮಾರು ಟೈಮಿಂದ ಕರೀತಿದ್ರಲ್ಲ, ಬರ್ಲಿಕ್ಕೆ ಆಗ್ಲಿಲ್ಲ.
ಅರ್ಜುನ್.
ಓ ಬಾವ, ಬಾವ ಏನೋ ಅಂತ ಹೇಳ್ತಾರೆ.
ಯಾರ್ದದು ಪಿಂಕ್? ಯಾರ್ದದು?
ಅದು ಶೂಟಿಂಗ್ಗೆ ಅಂತ ನಾವು ತಂದಿದ್ದದು ಆಕ್ಚುಲಿ.
A for Arjun.
Okay,
okay, ಇವಾಗ
ಎಲ್ಲಾರು ಹುಷಾರಾಗಿ ಹೋಗಿ ಬನ್ನಿ.
Okay, bye
Bye bye.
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 ನಾವು ಬೇಗ ಈ ತಿಂಗಳು ಬರ್ತೀವಿ.
Okay, ಬನ್ನಿ.
Levi, happy journey. Roy, happy journey. ಎಲ್ಲರಿಗೂ ಬಾಯ್, ಹುಷಾರು.
Bye Arjun, Venky, bye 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 Arjun,
ಬಾಯ್ ಅಕ್ಕ, ಬಾಯ್ ಬಾಯ್ ಬಾಯ್. ಬಾಯ್ ಅಕ್ಕ, ಬಾಯ್ ಅಕ್ಕ.
bye bye.
ನೀನು ಹುಷಾರಾಗಿ ಓಡಿಸೇನು ಕಾರು.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ.
ಇವಾಗ ನಮ್ಮ ಇಲ್ಲಿ ನಾಟಿ ಮೊಟ್ಟೆಗಳು ಬಂದಿದೆ ನೋಡಿ, ನಮ್ಮಮ್ಮ ತಗೊಂತಾರೆ.
ಸೋಮವಾರ ತಾನೆ, ಸೋಮವಾರ ತಾನೆ, ಸೋಮವಾರ ತಂದು ಕೊಡ್ತೀನಿ. ಸೋಮವಾರ ಸೋಮವಾರ ಮಿಸ್ ಮಾಡಲ್ಲ. ಸೋಮವಾರ ನೀವು ನನಗೊಂದು ನನ್ನ ನಂಬರ್ ಇದೆಯಲ್ವಾ?
ಇಲ್ಲ, ನಾನು ಕೊಡಿ 200
ಹಾಂ ಹಾಂ.
ಓಕೆ, ಇವಾಗ 200 ರೂಪಾಯಿ ಮೊಟ್ಟೆ ತಗೊಂತಾ ಇದೀವಿ ನಾವು.
ರೂಪಾಯಿದು.
ನಾಟಿ ಮೊಟ್ಟೆ ಎಷ್ಟು ಮೊಟ್ಟೆ ಬರುತ್ತೆ?
ಈಗ ನಿನಗೆ 100 ರೂಪಾಯಿ ತಗೊಳ್ಳ, ಮನೆಗೆ ತಗೊಂಡೋಗಿ ನಾಟಿ ಮೊಟ್ಟೆ
25.
25. ಒಂದು ಎಕ್ಸ್ಟ್ರಾ ಹಾಕಿ.
ತಿನ್ನು, ಚೆನ್ನಾಗಿರುತ್ತೆ. ನಾಟಿ ಮೊಟ್ಟೆ
13 ರೇಟ್ ಆಗೈತೆ. 17, 17, 20,
ಎಷ್ಟಂತೆ?
24,
100 ರೂಪಾಯಿಗೆ
25.
25 ಮೊಟ್ಟೆ ಬಂದಿದೆ.
200 ರೂಪಾಯಿಗೆ 25 ಮೊಟ್ಟೆ.
ಈ ಕಂಗಳ ಮುಂಬಾಗಿಲ ಬಾ ತೆರೆಯುವೆ ಬಂದು ನೀ ಸೇರಿಕೋ ಓ ಮೇಘ.
ಓಕೆ, ಇವಾಗ ಅಕ್ಕ ಅವ್ರು ಹೋದರು, ಸಖತ್ತು ಬೇಜಾರಾಗ್ತಿದೆ. ಮತ್ತು ಹೋದ್ರಲ್ಲ, ಮನೇಲಿ ಇರೋಕ್ಕೆ ಒಂಥರ ನಿಮಗೆ ಗೊತ್ತಲ್ಲ, 4-5 ದಿನ ಇದ್ಮೇಲೆ ಹೋದ ತಕ್ಷಣ ಸೊ ಒಂಥರ ಫೀಲಿಂಗ್ ಕಾಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಸ್ಟುಡಿಯೋಗೆ ಬಂದ್ವಿ. ಅರ್ಜುನ ಕೆಳಗಡೆ ಕ್ಲೀನ್ ಮಾಡ್ತಿದ್ದಾನೆ. ಸೊ ನಾನು ಇಲ್ಲಿ ಮೇಲ್ಗಡೆ ಕ್ಲೀನ್ ಮಾಡೋಣ ಅಂತ ಬಂದೆ. ಸೊ ತುಂಬ ಗಲೀಜಾಗಿತ್ತು. ಸೊ ತೋರಿಸ್ತೀನಿ ನೋಡಿ ಎಷ್ಟು ಗಲೀಜಾಗಿದೆ ಅಂತ, ಆಫ್ಟರ್ ಬಿಫೋರ್ ತೋರಿಸ್ತೀನಿ ನಿಮಗೆ. ಓಕೆ, ಇವಾಗ ಇದನ್ನೆಲ್ಲ ಎತ್ತಿ ಮೇಲ್ಗಡೆ ಇಟ್ಟಿದ್ದೀನಿ. ಸೊ ನೋಡಿ, ಇಲ್ಲೆಲ್ಲ ಫುಲ್ಲು ಗಲೀಜು. ಅದಕ್ಕೆ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಸೆಟಪ್ ಮಾಡ್ತೀನಿ. ಸೊ ಇದು ಮನೆಗೆ ತಗೊಂಡು ಹೋಗ್ಬೇಕು. ಅಕ್ಕವ್ರು ಬಂದಿದ್ರಲ್ಲ, ಸೊ ಅಲ್ಲಿಂದ ಇಲ್ಲಿಗೆ ಬಂದಿದ್ವಲ್ಲ, ಹುಡುಗರೆಲ್ಲ ಇಲ್ಲೇ ಮಲಗ್ತಿದ್ದಿದ್ದು ನಾವು, ಅದಕ್ಕೋಸ್ಕರ. ಓಕೆ, ಇವಾಗ ನೀಟಾಗಿ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತೀನಿ ನಿಮಗೆ ಹೆಂಗಿದೆ ಏನು ಅಂದ್ಬಿಟ್ಟು. ಓಕೆ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಸೊ ಈ ಒಂದು ಚೂರು ಧೂಳಿಲ್ಲ. ಸೊ ಇನ್ನು ಇಲ್ಲೆಲ್ಲ ಡೆಕೋರೇಷನ್ ಮಾಡಬೇಕು. ಓಕೆ, ಅಲ್ಲಿ ಸ್ಟುಡಿಯೋ ಕ್ಲೀನ್ ಆದಮೇಲೆ ಎಷ್ಟೊಂದು ದಿನ ಆಗಿತ್ತು ಗಾಡಿ ಆಯಿಲ್ ಚೇಂಜ್ ಮಾಡಿಸಿ. ಸೊ ಅದಕ್ಕೋಸ್ಕರ ಆಯಿಲ್ ಚೇಂಜ್ ಮಾಡ್ಸೋಕ್ಕೆ ಬಂದಿದ್ದೆ. ಫುಲ್ಲು ಎಷ್ಟು ಕಪ್ಪಾಗ್ಬಿಟ್ಟಿತ್ತು ಅಂದರೆ ತುಂಬ ಕಪ್ಪಾಗೋಗಿತ್ತು ಆಯಿಲು. ಸೊ ಅದಕ್ಕೋಸ್ಕರ ಚೇಂಜ್ ಮಾಡಿಸ್ಲೇಬೇಕಾಯಿತು. ತುಂಬ ಸ್ಮೂತಾಗಿ ಹೋಗ್ತಿದೆ ಈಗ ಗಾಡಿ. ನಾನು ಇವಾಗ ಡಿಯೋ ಗಾಡಿ ಇದೆಯಲ್ಲ ನಂದು, ಅದಕ್ಕೆ ಆಯಿಲ್ ಎಲ್ಲ ಚೇಂಜ್ ಮಾಡಿಸ್ಕೊಂಬಂದೆ. ಸೊ ತೋರಿಸಿದ್ನಲ್ಲ. ಈಗ ನವೀನ ಬಂದಿದ್ದಾನೆ, ನಮ್ಮ ಮನೇಲಿ ಊಟ ಮಾಡ್ತಿದ್ದಾನೆ. ಯಾಕೆ ಊಟ ಮಾಡ್ತಿದ್ಯಾ? ಮತ್ತೆ ನಮ್ಮ ಅಮ್ಮನೂ ಊಟ ಮಾಡ್ತಾರೆ. ಅಮ್ಮ, ಏನು ಊಟ ಮಾಡ್ತೀವಿ? ಯಾಕೆ ಕಾಣಿಸ್ತಾ ಇಲ್ವಲ್ಲಮ್ಮ ನೀನು? ಏನು ಊಟ ಮಾಡ್ತಿದ್ಯಾ?
ತೋರಿಸು ಚಪಾತಿ.
ಇರೋ ಒಂದು ನಿಮಿಷ ತೋರಿಸ್ತೀನಿ ಅಮ್ಮ. ನಮ್ಮ ಮನೇಲಿ ಫಿಶ್ಶು ನಮ್ಮಮ್ಮ ತಿಂತವ್ರೆ, ಹಾಗಲಕಾಯಿ ತಿಂತವ್ರೆ, ಮೊಟ್ಟೆ ತಿಂತವ್ರೆ, ಮತ್ತು ಇದೇ ನಮ್ಮದು ಪಪಾಯ ತಿಂತವ್ರೆ, ಚಪಾತಿ ತಿಂತವ್ರೆ. ಏನಮ್ಮ ಭರ್ಜರಿ ಬ್ಯಾಟಿಂಗ್ ನಿಂದು. ಅವ್ನು ನೋಡಿ ಚಪಾತಿ ತಿಂತ ಇಲ್ಲ, ಮೊಟ್ಟೆ ತಿಂದ, ಫಿಶ್ ತಿಂದ, ತಿಂತವನೆ, ಪಪ್ಪಾಯಿ ತಿಂದ, ಪಪ್ಪಾಯಿ the siren man, ಮತ್ತೆ ಬಾಗಡ ತಿಂದ.
ಮೊಟ್ಟೆ ತಿಂದ ಅಲ್ಲ, ತಿಂತಾ ಇದ್ದೀನಿ. ತಿಂದಿಲ್ಲ, ಇನ್ನ ಇಟ್ಕೊಂಡಿದ್ದೀನಿ.
ಸರಿ, ಏನಪ್ಪ ಮಾಡ್ತಿದ್ಯಾ? ಅಷ್ಟು ದಪ್ಪ ಇದ್ದಲ್ಲ, ಹೆಂಗ್ ಸಣ್ಣ ಅದೇ ಹೇಳು.
ಇದೆ ಇದು ಊಟ. ವರ್ಕೌಟು, ಡ್ಯಾನ್ಸು, ಅದ್ರ ಜೊತೆಗೆ ಜಿಮ್ಮು, ಇಷ್ಟೆಲ್ಲ ವರ್ಕೌಟ್ ಮಾಡಿ ನಾನು ಇಷ್ಟೆಲ್ಲ ವರ್ಕೌಟ್ ಮಾಡಿ ದಿನಕ್ಕೆ ಏನು ತಿಂತೀನಿ ನೋಡಿ ತೋರ್ಸ.
ಏಯ್
ಸೊ ಬೆಳಗ್ಗೆ ಹೊತ್ತು ನಾನು ಓಟ್ಸ್ ತಿಂತೀನಿ. ಓಟ್ಸ್ ಅಂದರೆ ಇದು ಯಾವುದಾದ್ರು ಕೆಲಾಗ್ಸ್ ಮ್ಯೂಸ್ಲಿ.
ದೋಸೆ.
ಮಧ್ಯಾಹ್ನ ನೋಡಿ, ಇದು ನನ್ನ ಫುಡ್.
ತೋರ್ಸಿದ್ನಲ್ಲ, ಎಷ್ಟು ತೋರಿಸ್ಬೇಕು?
ಪಪಾಯ, ಒಂಚೂರು ಎಗ್.
ಆ ಮುಳ್ಳು ತಿಂತ್ಯಾ?
ಆಮೇಲೆ ಮುಳ್ಬಿಟ್ಟು ಎಗ್, ಇದು ಫಿಶ್.
ನಮ್ಮ ಚರಿಗೂ ಡಯಟ್ ಮಾಡಿಸಿ ಮಾಡಿಸಿ ಸಣ್ಣ ಮಾಡ್ಬಿಟ್ಟಿದ್ಯಾ.
ಫಿಶ್ ಇಲ್ಲ ಅಂದರೆ ಫಿಶ್ ಇರೋದಕ್ಕೆ ಫಿಶ್ ತಿಂತಿದ್ದೀನಿ, ಇಲ್ಲಾಂದ್ರೆ ಚಿಕನ್ ತಿಂತೀನಿ.
ಓಕೆ, ತಿನ್ನು ತಿನ್ನು. ಓಕೆ, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ಬರ್ತೀವಿ. ದಯವಿಟ್ಟು ಇದೇ ಥರ ಸಪೋರ್ಟ್ನ ನಮಗೆ ಕೊಡ್ತಾಯಿರಿ. ನಾವು ಒಳ್ಳೊಳ್ಳೆ ಕಂಟೆಂಟ್ನ ಮಾಡ್ತಿರ್ತೀವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. Bye bye, take care, love you all.